Hi hello ನಮಸ್ತೆ, welcome to our Belagavi couples YouTube channel. ಇವತ್ತಿನ ವಿಡಿಯೋ ನಿಮಗೆ ಗೊತ್ತೇ ಇರ್ತೈತಿ, ಇವತ್ತು ಸಂಡೇ ಐತಿ, ಇವತ್ತು ನಮ್ಮ ವಿಡಿಯೋ ಬರತೈತಿ. ಸಂಡೇಗೆ ಒಂದು ವಿಡಿಯೋ ಮಾಡ್ತೀವಿ ನಾವು, ಅದು ನಿಮಗೆ ಗೊತ್ತೇ ಐತಿ. ಯಾಕಂದ್ರೆ ಬಿಡುವಿನ ಟೈಮ್ ನಮ್ಗೆ ಡೈಲಿ ವಿಡಿಯೋ ಮಾಡೋಕ್ಕಾಗಂಗಿಲ್ಲ, ಹಾಗಾಗಿ ಸಂಡೇಗೆ ಒಂದು ವಿಡಿಯೋ ಕಂಪಲ್ಸರಿ ಮಾಡತ್ತೀವಿ. ನಡುವು ಮತ್ತು ಟೈಮ್ ಸಿಕ್ಕರು ಹಂಗೆ ವಿಡಿಯೋ ಮಾಡ್ತಿರ್ತೀವಿ. ಶಾರ್ಟ್ ವಿಡಿಯೋ ಅಂತೂ ಡೈಲಿ ಒಂದು ಎರಡು ಹಂಗೆ ಬರ್ತಿರ್ತಾವೆ, ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ. ಬರ್ರಿ ಈಗ ಈ ವಿಡಿಯೋ ಮುಂದುವರ್ಸೋಣ. ಅಲ್ಲಿ ನೋಡ್ರಿ ಪಾರಿವಾಳ ಕುಂತೈತಿ ಮ್ಯಾಲ. ಅದ್ರ ಜಾಗ ಎಲ್ಲಿ ಐತಿ ಗೊತ್ತೇನ್ರಿ? ಅದ್ರ ಮನೆ ಎಲ್ಲಿ ಅದ ಗೊತ್ತೇನು? ಇಲ್ಲೇ ನಮ್ಮ ಮನೆ ಮುಂದೆ, ಇಲ್ಲೇ ಮನೆ ಬಾಜು, ಇಲ್ಲಿ ಸಂಧ್ಯಾಗ ಇಲ್ಲಿ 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 ಇಲ್ಲೇ ಕುಂತಿರ್ತಾವ, ಅಲ್ಲಿ ಇಲ್ಲೇ ಕುಂದಿರ್ತಾವ ನೋಡ್ರಿ. ಇಲ್ಲಿ ಪಾರಿವಾಳ ಅದಾವಲ್ಲ ಒಳಗೆ. ಆಯ್ತು ಆಯ್ತು, ಹಾರಿ ಹೋಯ್ತು ಹಾರಿ ಹೋಯ್ತು ಹಾರಿ ಹೋಯ್ತು. ಪಾರಿವಾಳ ನೋಡಿದ್ರೆ ನಮ್ಮ ಮನೆ ಕಡೆ ಎಷ್ಟು ಅದಾವ ಪಾರಿವಾಳ. ನಾವು ಯಾರು ಹಿಡ್ಕೊಂಡು ಬಂದಿಲ್ಲ, ಆದರೂ ಅಷ್ಟು ಅಷ್ಟಕ್ಕೊಂದು ಪಾರಿವಾಳ. ನಿಮ್ಗೆ ಗೊತ್ತಿರೋ ಪ್ರಕಾರ ನಮ್ಮದು ಹಳೆ ಮೊಬೈಲ್ ಅಂದ್ರೆ ಇದ್ರಾಗ ಕ್ಲಿಯರಿಟಿನೂ ಇಲ್ಲ, ಸ್ವಲ್ಪ ವಾಯ್ಸ್ ಧ್ವನಿನೂ ಸ್ವಲ್ಪ ಕ್ಲಿಯರಿಟಿ ಬರಂಗಿಲ್ಲ, ಕ್ಲಿಯರಾಗಿ ತೊಗೊಳಂಗಿಲ್ಲ, ಸ್ವಲ್ಪ ಓವರ್ ವಾಯ್ಸ್ ಓವರ್ ಕೊಡ್ಬೇಕಾಗ್ತೈತಿ. ಅದ್ರ ಸಲುವಾಗಿ ಸ್ವಲ್ಪ ಪ್ರಾಬ್ಲಮ್ ಆಗಾಕತ್ತೈತಿ. ಸ್ವಲ್ಪ ಸಪೋರ್ಟ್ ಮಾಡ್ತೀರಿ, ಸಪೋರ್ಟ್ ಜಾಸ್ತಿ ಬೇಕಾಗೈತಿ ನಿಮ್ಗೆ. ಜಾಸ್ತಿ ಸಪೋರ್ಟ್ ಸಿಕ್ಕರೆ ನಾವು ಸ್ವಲ್ಪ ಇನ್ನೂ ಹೆಚ್ಚಿನ ಮಟ್ಟಿಗೆ ಒಂದು ಮೊಬೈಲ್ ತೊಗೊಂಡು ಒಂದು ಕ್ಲಿಯರಿಟಿ ಆ್ಯಂಡ್ ಧ್ವನಿ ಎಲ್ಲ ಸರಿಯಾಗಿ ವಿಡಿಯೋ ಮಾಡೋಕೆ ಟ್ರೈ ಮಾಡ್ತೀವಿ. ಸಪೋರ್ಟ್ ಮಾಡಿರಿ ದಯವಿಟ್ಟು. ಓಯ್, ಯಾರು ನೀವು?
ನೀವ್
ನಮ್ಮ ಮನೆಗೆ ಯಾಕೆ ಬಂದೆ? ಮುಖ ಮುಚ್ಕೊಳ್ಳ, ತೆಗಿ ತೆಗಿ. ಯಾರು ನೀವು?
ಮಂದಿ.
ನಮ್ಮ ಮನೆಗೆ ಯಾಕೆ ಬಂದ್ರಿ? ಹ್ಞೂ
ಉಣ್ಣಾಕ್ ಉಣ್ಣಾಕ್ ಬಂದೀವಿ, ಉಣ್ಣಾಕ್.
ಉಣ್ಣಾಕ ಮತ್ತೆ ಎದಕ್ಕೆ ಬಂದು?
ಚಾ ಕುಡಿಯಕ್.
ಚಾ ಕುಡ್ದು ಹೋಗ್ಬೇಕಾ?
ಹ್ಮ್.
ಕೆಲಸ ಇಲ್ಲ ಬಗಸಿಲ್ಲ, ನಮ್ಮ ಮನ್ಯಾಗ ಬಂದು ಕುಂತ್ರ ಒಂದು ಕುಂದ್ರೋದು ಬ್ಯಾಡ ನೀವು.
ಫೋನ್ ಎಲ್ಲ ಹೊಡೆದಿದ್ರಪ್ಪ, ಏನ್ ಮಾಡ್ಲಿಲ್ಲ.
ಫೋನೆಲ್ಲ ಹೊಡ್ದೈತೆ, ತಡಿಬೇಕ್ರಪ್ಪ, ಹೊಸ ತಗೊಳತಾನ.
ಏನ್ ತಡೀರ್ ಬಿಡ್ರಪ್ಪ, ಮೂರ್ನಾಲ್ಕು ತಿಂಗಳ.
ಸಮಾಧಾನ ಸಮಾಧಾನ ಹಿಡಿಬೇಕ್ರಪ್ಪ. ನೀವು ನಡ್ರಿ, ನಮ್ಮ ಮನ್ಯಾಗ ಹಿಂಗೆ ಅಳ್ಕೋತ ಕುಂದ್ರಂಗಿದ್ರೆ ಕುಂದ್ರಬೇಡ. ನಡಿಯಲ್ಲಿ ಬ್ಯಾಗ್ ಪ್ಯಾಕ್ ಐತಿ, ಎಲ್ಲ ಪ್ಯಾಕ್ ಐತಿ. ಸೀದಾ ಬ್ಯಾಗ್ ತೊಗೊಳ್ದೈತಿ, ನಿಮ್ಮ ಮನೆಗೆ ಹೋಗೋದೈತಿ. ನಡಿ ನಡಿ ಹೇಳು. ನಮ್ಮ ಮನ್ಯಾಗ ಇರಬೇಡ, ನಮ್ಮ ಮನ್ಯಾಗ ಇರಬೇಡ ನೀ, ನಡಿ ಹೋಗ್ಬಿಡಿ ನೀ ನಿಮ್ಮ ಮನೆಗೆ ನೀ ಹೋಗ್ಬಿಡಿ.
ಹಂಗಿಲ್ಲ, ನಮ್ಮ ಅರ್ವಿನ ಎಲ್ಲ.
ಹಾಂ ಕೊಡು.
ಬರ್ತೈತಿ ನಡಿ.
ಅಲ್ಲ, ರೊಕ್ಕ ತನ್ನ ರೊಕ್ಕ ಬ್ಯಾಗ್ನಾಗ ಇಟ್ಕೊಳ್ಳೋದು ಪರ್ಸ್ನ್ಯಾಗ. ಮೊಬೈಲ್ ರಿಪೇರಿ ಮಾಡಿಸ್ಬೇಕಾದ್ರೆ ನಮ್ಮ ಮೊಬೈಲ್ದಾಗೆ ಮಾಡಿಸ್ಬೇಕು, ನಮ್ಮ ರೊಕ್ಕದಾಗ ಮಾಡಿಸ್ಬೇಕು. ಹೊಸ ಮೊಬೈಲ್ ತೊಗೋಬೇಕಾದ್ರು ನಮ್ಮ ರೊಕ್ಕ ನಮ್ಮ ರೊಕ್ಕದಾಗ ತೊಗೋಬೇಕು. ತಮ್ಮ ರೊಕ್ಕ ಖರ್ಚು ಮಾಡಕ್ಕೆ ಪರ್ಸ್ನ್ಯಾಗ ಇಟ್ಟಿದ್ದಾಳು ಒಂದು ಎಷ್ಟು ಇಟ್ಟಾಳನ ಯಾರಿಗೆ ಗೊತ್ತು, ನಾ ಅಂತೂ ನೋಡಿಲ್ಲ.
ಒಂದ್ ಸಾವಿರ ರೂಪಾಯಿ, ಒಂದ್ ಸಾವಿರ ರೂಪಾಯಿ.
ಒಂದು ಸಾವಿರದ ಎಷ್ಟು ಅದಾವ ಗೊತ್ತಿಲ್ಲ, ಹೆಚ್ಚಿಗೆ ಇರ್ಬೇಕು ಹೇಳತ್ತಾಳ ಒಂದು ಸಾವಿರ.
ಎಂಟು ಸಾವಿರದವಪ್ಪ.
ಅಕ್ಕೋರ್ನ ಭಾಳ ಇಟ್ಟಾಳ, ಕೊಡಾಕ ತಯಾರಿಲ್ಲ ಒಟ್ಟು.
ಕೊಡಂಗಿಲ್ಲ.
ನೋಡಿ, ಕೊಡಂಗಿಲ್ಲ, ಮತ್ತು ಮೊಬೈಲ್ ರಿಪೇರಿ ಮಾಡಿಸ್ಕೊಂಡ್ ಬಾ ಅಂತ. ಜೀವ ಮರಗ್ತೈತೆ ಅಂತ ತನ್ನ ರೊಕ್ಕ ಖರ್ಚು ಮಾಡಕ್ಕೆ ಜೀವ ಮರತೈತೆ. ನಾವು ಸಾವಿರಾರು ಗಟ್ಟಲೆ ನಾವು ಖರ್ಚು ಮಾಡ್ತೇವಲ್ಲ, ನಮ್ಮ ನಮಗೇನು ಆಗಂಗಿಲ್ಲ.
ಗಂಡ ಹೆಂಡತಿ
ಹ್ಞೂ ಗಂಡ ಹೆಂಡ್ತಿ ಗಂಡ ಹೆಂಡ್ತಿ ಇದ್ರೆ ನಿನ್ನ ರೊಕ್ಕನೂ ಒಂದು ಸೇಮ್, ನನ್ನ ರೊಕ್ಕನೂ ಸೇಮ್.
ಒಡದೈತ್ರಪ್ಪ ಫೋನ್ ನೋಡ್ರಿ ಇಲ್ಲಿ ಹೆಂಗಾಗೈತಿ ಎಲ್ಲ ನೋಡ್ರಿ ನೋಡ್ರಿ ಎಲ್ಲ ನೋಡ್ರಿ ಮಂದಿ. ನೋಡ್ರಿ ವರ್ಕ್ ಆವತ್ ನೋಡಿದ ವರ್ಕ್ ಆವತ್ ನೋಡಿ ಇಲ್ಲಿ.
ಹೊಡೆದೈತೆ ಹೊಡೆದೈತೆ ಹೊಡೆದೈತೆ, ಗೊತ್ತೈತೆ ಗೊತ್ತೈತೆ. ನೋಡೈತೆ ತಗೊಂಡು ನೋಡೈತೆ ಎಲ್ಲ ವರ್ಕ್ ಆಕೈತೆ ನಾಟಕ.
ಇಲ್ಲಿ ಇಲ್ಲಿ ನೋಡಿ ಇಲ್ಲಿ ನೋಡ್ರಿ ಏನ್ ನೋಡ್ರಿ ನೋಡ್ರಿ.
ಏ ನಾಟಕ ಗೊತ್ತೈತಿ ಎಲ್ಲ ನಾಟಕ ನೋಡಲ್ಲಿ.
ಈಗ ಆವದೈತಿ ಅದು.
ಹ್ಞೂ ನಾಟಕ ಕಟ್ಟವು ಎಲ್ಲ ಗೊತ್ತೈತವ ನಿನ್ನ. ಆಕೆ ಅಲ್ಲೇ ಕುಂದ್ರ ಕುಂದ್ರಲಿ ಬಿಡ್ರಿ ಆಕೆ. ಆಕೆನ ಮಾತಾಡ್ಸೋದು ಬೇಡ. ಹೊಸ ಮೊಬೈಲ್ ಕೊಡುತನ ಇಲ್ಲ ಮೊಬೈಲ್ ರಿಪೇರಿ ಮಾಡಿಸೋತನ ಆಕೆನ ಮಾತಾಡ್ಸೋದು ಬೇಡ. ಅಲ್ಲೇ ಕುಂದ್ರ ನೀ. ನೀ ಇಲ್ಲಿ ಇರಾಕ ಬೇಡ ನಮ್ಮ ಮನ್ಯಾಗ, ಹೋಗ್ಬಿಡ್ ನೀ ನಿಮ್ಮ ಮನೆಗೆ ನೀ. ಏನ ಹಾಂ ಹೋಗ್ಬಿಡು, ಹೋಗ್ಬಿಟ್ಟು ಬಿಟ್ಬಿಡು ನೀ ಇಲ್ಲಿ ಇರಾಕ ಹೋಗ್ಬೇಡ. ಆಕೆ ಅಂತೂ ಸುಮ್ ಶಟ್ಕೊಂಡ್ ಕುಂತ್ಬಿಟ್ಟಾಳ. ಆಕೆ ಅಂತೂ ಒಂದು ಕೆಲಸ ಮಾಡಂಗಿಲ್ಲ. ಇವತ್ತು ಸಂಡೇ ಐತ್ಲ, ಕೆಲಸ ಅಂತೂ ಏನೂ ಮಾಡಂಗಿಲ್ಲ, ನಾವೇ ಮಾಡ್ಬೇಕು ಎಲ್ಲ ಕೆಲಸ ಇವತ್ತು.
ಇವೆಲ್ಲ ಏನು ಗೊತ್ತನ್ರಿ? ತರಕಾರಿ, ಗಜ್ರಿ, ಮೂಲಂಗಿ, ಸೌತೆಕಾಯಿ, ಬದ್ನಿಕಾಯಿ, ಟೊಮೆಟೊ ಎಲ್ಲ ಪೀಸ್ ಪೀಸ್ ಮಾಡಿ ಸಣ್ಣ ಕಟ್ ಮಾಡಿ ಅದ್ರಾಗ ಒಂದು ಸ್ವಲ್ಪ ಖಾರ, ಉಪ್ಪು, ಎಣ್ಣೆ, ಕೊತ್ತಂಬರಿ.
ಎಲ್ಲ ಹಾಕಿ ಮಿಕ್ಸ್ ಮಾಡಿ ಖಡಕ್ ರೊಟ್ಟಿ ಜೊತೆ ಬಡತ್ ಬಡದ್ರೆ ಆಹಾ ಅಂಥ ಊಟ ಜನ್ಮದಾಗ ಮಾಡಿರಲ್ಲ ಅಂಥ ಊಟ ಆಕೈತಿ. ಮಸ್ತ್ ನಾ ಅಂತೂ ಮಾಡ್ಕೊಂಡು ಹೊಡಿತೇನೆ. ಆಕಿ ಮೊಬೈಲ್ ಸಲಂದ ಊಟ ನಿದ್ದೆ ನಿದಡಿಕೆ ಎಲ್ಲ ಬಿಟ್ಕೊಂತ ಅಲ್ಲೇ ಕುಂದ್ರ. ನಮ್ಗೇನು ಕೈ ಇಲ್ಲೇನ ಅಡ್ಗೆ ಮಾಡ್ಕೊಳಕ್ಕೆ? ನಾವು ಏನು ಬೇಕಾದ್ ಮಾಡ್ಕೋತೀವಿ, ಊಟ ಮಾಡ್ತೀವಿ. ನೀವು ಅಲ್ಲೇ ಕುಂದ್ರಿ, ಮಾಡಕ್ಕೆ ಆಗಲಿಲ್ಲ ಅಂದ್ರೆ ಬಿಡ್ರಿ, ನಮ್ಗೇನು ಹೊಡೆದೈತಿ, ನಮ್ಗೇನು ಮಾಡಕ್ಕೆ ಬರೋದಿಲ್ಲ, ಮಾಡ್ತೀವಿ. ಓಕೆ, ನಾವಂತೂ ಈಗ ಅಡುಗೆ ಮಾಡ್ಕೊಂಡು ಶಿಸ್ತಿನ ಊಟ ಮಾಡೋಣ ಬರ್ರಿ. ಅಕ್ಕಿ ಅಂತೂ ಏನೂ ಮಾಡಂಗಿಲ್ಲ ಅಂತ ಮೊಬೈಲ್ನಾಗ ಮಾತಾಡ್ಕೊತ ಮಕ್ಕೊಂಡಾಳ. ಮಕ್ಕೊಳ್ಳಕ್ಕೆ ಅಲ್ಲಿ ಹೋಗಿ ಅಲ್ಲೇ ಕುಂದ್ರಿ.
ಬರ್ರಿ, ಈಗೆಲ್ಲ ಕಟ್ ಮಾಡೋನು. ಈಗ ಫಸ್ಟ್ ಇದನ್ನು ಕ್ಯಾರೆಟ್, ಆಮೇಲೆ ಮೂಲಂಗಿ, ಸೌತೆಕಾಯಿ ಇವು ಮೂರು ಸ್ವಲ್ಪ ಹೆರ್ಚ್ಬೇಕು ರೀ. ಹೆರ್ಚಿದ್ರೆ ಸ್ವಲ್ಪ ಸಣ್ಣ ಇರ್ತೈತಿ, ಭಾರಿ ಮಸ್ತ್ ಆಗ್ತೈತಿ. ಆಮೇಲೆ ಅದು ಟೊ ಬದ್ನಿಕಾಯಿ, ಟೊಮೆಟೊ ಅದನ್ನು ಹೆರ್ಚಕ್ಕೆ ಬರೋದಿಲ್ಲಲ್ಲ, ಅದನ್ನು ಸ್ವಲ್ಪ ಸಣ್ಣಗೆ ಪೀಸ್ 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 ಪೀಸಾಗಿ ಕಟ್ ಮಾಡ್ಕೋಬೇಕು. ಈಗ ಮೂಲಂಗಿ ಇದು ಗಜ್ರಿ ಮುಗೀತ, ಈಗ ಮೂಲಂಗಿ ಕಟ್ ಮಾಡಿ ಅದನ್ನು ಹೆರ್ಚೋಣ ಬರ್ರಿ. ಹೆರ್ಚಿ ಮಸ್ತ್ ಸಣ್ಣಗೆ ಅದ್ರೊಳಗೆ ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಯಾವ್ದಾರ ಚಟ್ನಿ, ಶೇಂಗಾ ಚಟ್ನಿ, ಅಗಸಿ ಚಟ್ನಿ, ಖಾರಾಳಿ ಯಾವ್ದಾರ ಒಂದು ಚಟ್ನಿ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಕೊತ್ತಂಬರಿ ಒಗದು ಸ್ವಲ್ಪ ತಿರುವ್ಯಾಡಿ ಖಡಕ್ ರೊಟ್ಟಿ ಅಥವಾ ಯಾವ್ದಾರ ರೊಟ್ಟಿ, ಬಿಸಿ ರೊಟ್ಟಿ ಆದ್ರೂ ನಡಿತೈತಿ. ಮಸ್ತ್ ಖಡಕ್ ರೊಟ್ಟಿ ಒಳಗೆ ಮಾಡಿಸ್ಕೊಂಡು ತಿಂದ್ರೆ ಅವ್ನು ಅವ್ನ ಉತ್ತರ ಕರ್ನಾಟಕ ಸ್ಪೆಷಲ್ ರೀ ಇದು. ಯಾವಾಗಲೂ ನನ್ನ ಫೇವ್ರೇಟ್ ರೀ ಇದು. ಮಸ್ತ್.
ಈಗ ಅದು ಹೆರ್ಚೋದು ಮುಗೀತಾ. ಈಗ ಅದನ್ನ ಸ್ವಲ್ಪ ಬದ್ನಿಕಾಯಿ ಟೊಮೆಟೊ ಅದನ್ನು ಸ್ವಲ್ಪ ಸಣ್ಣ ಕಟ್ ಮಾಡೋಣ ಬರ್ರಿ. ಕಟ್ ಮಾಡಿ ಮುಂದಿನ ಕೆಲಸ ಮಾಡೋಣ. ನೋಡಿರಿ, ಬದ್ನಿಕಾಯಿ ಹೋಳಿಂದಿ ಮಸ್ತ್ ಐತಿ, ಅದು ಚಲೋ ಐತಿ, ಕೊಳ್ತಿಲ್ಲ, ಇನ್ನೂ ಹುಳುಕಿಲ್ಲ, ಏನಾಗಿಲ್ಲ. ಸಣ್ಣಗೆ ಸ್ವಲ್ಪ ಇನ್ನೂ ಸಣ್ಣಗೆ ಕಟ್ ಮಾಡಿದರೆ ಸ್ವಲ್ಪ ಅರ್ಜೆಂಟ್ ಇತ್ತು, ಅದಕ್ಕೆ ಸ್ವಲ್ಪ ಫಾಸ್ಟಾಗಿ ಕಟ್ ಮಾಡಿದ್ದೀನಿ. ಹೊಟ್ರೆ ಹಸ್ದು ಬಿಟ್ಟದ, ಟೈಮ್ ಭಾಳ ಆಗಿತ್ತು, ಅದಕ್ಕೆ ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡಿ ನಾನು. ನೀವು ಸಣ್ಣಗೆ ಕಟ್ ಮಾಡಿರಿ. ಸಣ್ಣಗೆ ಕಟ್ ಮಾಡಿದ್ರೆ ಸ್ವಲ್ಪ ರೊಟ್ಟಿ ಒಳಗೆ ಹಚ್ಕೊಳಕ್ಕೆ ಈಸಿ ಆಗತ್ತೆ. ಅದಕ್ಕಾಗಿ ಬದ್ನಿಕಾಯಿ ಟೊಮೆಟೊ ಎಲ್ಲ ಹೋಳಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ನೋಡ್ರಿ. ಆಮೇಲೆ ಅದರ ಟೇಸ್ಟನ ಬೇರೆ. ಅವನು ಅವನು ತಿಂದ್ರೆ ಹಂಗೆ ಕಡಿಬೇಕು ತಿಂದ್ರೆ. ನೀವು ಯಾರು ಮಾಡಿದ್ರೆ ಕಮೆಂಟ್ ಮಾಡಿರಿ, ಮಾಡ್ಕೊಂಡು ತಿಂದು ನೋಡಿ ಟೇಸ್ಟ್ ನೋಡಿ ಹೇಳ್ರಿ ನನಗೆ. ಇಲ್ಲಿ ನೋಡ್ರಿ, ಸತ್ತ ರೆಡಿ ಐತಿ. ಇದನ್ನು ಸ್ವಲ್ಪ ಇಲ್ಲಿ ನೋಡ್ರಿ ಏನು ಮಾಡಿದೆ, ರೈಸ್, ವೈಟ್ ರೈಸ್ ನಾನೇ ಮಾಡಿದ್ದೀನಿ ಅಕ್ಕಿ ಅಂತ. ಬಟ್ ಚಟ್ಕೊಂಡ್ ಮುಕ್ಕೊಂಬಿಟ್ಟಾಳ ಮುಂಜಾನೆ ಎದ್ದು. ಇದಕ್ಕೂ ಮಜ್ಜಿಗೆ ಸಾಂಬಾರು ಮಸ್ತ್ ಹಸಿ ಮಜ್ಜಿಗೆ ಸಾಂಬಾರು. ಒಗ್ಗರಣೆ ಅಂತೂ ಕೊಟ್ಟಿಲ್ಲ, ಒಗ್ಗರಣೆ ಕೊಟ್ಟರೆ ಟೇಸ್ಟ್ ಕೆಟ್ಟು ಬಿಡ್ತೈತೆ ಅದು. ಹಂಗೆ ತಿನ್ಬೇಕು ರೀ, ಹಸಿ ಮಜ್ಜಿಗೆ ಸಾಂಬಾರು ತಿನ್ಬೇಕು, ಇಷ್ಟು ಟೇಸ್ಟ್ ಇರ್ತೈತಿ. ಇದಕ್ಕೆ ಏನೇನು ಹಾಕಬೇಕು ಬರ್ರಿ ನೋಡೋಣ. ಇಲ್ಲಿ ಉಪ್ಪು ಐತೆ ಇದ್ರಾಗ, ಸ್ವಲ್ಪ ಉಪ್ಪು ಹಾಕೊಂಡು ಸ್ವಲ್ಪ ಉಪ್ಪು ಹಾಕೊಂಬಿಡೋಣ. ಓಕೆ, ಹ್ಞೂ ಇಲ್ಲಿ ಅಗಸಿ ಹಿಂಡಿ ಐತಿ, ಅಗಸಿ ಚಟ್ನಿ ಐತಿ. ಯಾಕಂದ್ರೆ ಇಲ್ಲಿ ಶೇಂಗಾ ಚಟ್ನಿ ಐತಿ, ಮೊನ್ನೆ ಮಾಡಿದ್ದ ಶೇಂಗಾ ಚಟ್ನಿ ಬ್ಯಾಡ, ಬರೇ ಅಗಸಿ ಚಟ್ನಿ ಹಾಕೊಂಡಿದ್ದಕ್ಕೆ. ಅಗಸಿ ಚಟ್ನಿ ಹಾಕಿ ಬಂದು ನೋಡ್ರಿ ಮೇಡಮ್. ಈಗ ಈಗ ಬಂದ ಬೊಗಣಿ ಕೈ ಹಾಕಾಕತ್ತಾಳ ಕುಕ್ಕರ್ಗೆ. ನಾಚಿಗೆ ಬರೋದಿಲ್ಲ, ನಾಚಿಗೆ ಬರೋದಿಲ್ಲನ ಮಾಡಿದ್ದ ಅಡುಗೆ ತಿನ್ನಕ್ಕೆ.
ನಾವು ಉಣ್ಣೋದಿಲ್ಲ, ನಾಚಂಗಿಲ್ಲ.
ಉಣ್ಣಕ್ಕೆಲ್ಲ ನಾಚಂಗಿಲ್ಲ,
ತಗೋರಿ, ಯಾರಿಗೆ ಬೇಕು ನೋಡ್ರಿ.
ಮಾಡಾಕಷ್ಟೇ ನಾಚ್ತಾರೆ. ಈಗಂತೂ ಆಲ್ಮೋಸ್ಟ್ ರೆಡಿ ಆತ. ಇನ್ನು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಬೇಕು. ಸ್ವಲ್ಪ ಎಣ್ಣೆ ಹಾಕೋಣ. ಓಕೆ, ರೆಡಿ ಆಯ್ತು. ಇಲ್ಲಿ ಕೊತ್ತಂಬರಿ ಐತ್ಲ, ಕೊತ್ತಂಬರಿ ಎಲ್ಲ ಒಣಗಿಬಿಟ್ಟೈತಿ, ಕೊತ್ತಂಬರಿ ಬೇಡ. ಮೇಡಮ್ ನೋಡ್ರಿ ಏನೇನು ಏನೇನು ಹಾಕೋತಾಳೋ ಏನೇನಿಲ್ಲ ನೋಡಿ ನೋಡಿ.
ಅನ್ನ ಸಾಂಬಾರು ಶೇಂಗಾ ಚಟ್ನಿ ತಿನ್ನತ್ತಾಳ ಆಕಿ. ಆಕಿಗೆ ಇದು ಇಷ್ಟ ಆಗಂಗಿಲ್ಲ. ನಾ ಇಷ್ಟು ಒಂದು ಪ್ಲೇಟ್ ಐತಿ ಇದು, ಇಷ್ಟು ಹೊಡಿತೀನಿ ನಾನು. ಒಂದು ನಾಲ್ಕೈದು ರೊಟ್ಟಿ ಹೊಡಿತೀನಿ ನೋಡ್ರಿ ಬೇಕಾದ್ರೆ.
ಹೊಡೆಯಂಗಿಲ್ಲ.
ಹಾಂ, ತಿಂತಿ ಇಲ್ಲ ಹೇಳು, ಇಲ್ಲಾಂದ್ರೆ ಎಲ್ಲ ಖಾಲಿ ಮಾಡ್ತೀನಿ ನಾನು.
ಆದ್ರೆ ಈಗ
ತಿನ್ನೋದಿಲ್ಲ ಬಿಡು.
ಫೋನ್ ರಿಪೇರಿ ಮಾಡಿಸ್ಬ ನಂದು.
ನಿನ್ನ ಫೋನ್ ರಿಪೇರಿ ಆಗಂಗಿಲ್ಲ. ನಿನ್ನ ಫೋನ ಬಡಬಡಿಸಿ ರಾತ್ರಿ ಬೆಳತಾನ ಫೋನ್ ರಿಪೇರಿ ಮಾಡಿಸ್, ಫೋನ್ ರಿಪೇರಿ ಮಾಡ್ಸಂತ. ಇದನ್ನು ಚಂದಾಗ ಮಿಕ್ಸ್ ಮಾಡೋಣ. ರೆಡಿ ಆಯ್ತು. ಇದನ್ನು ಖಡಕ್ ರೊಟ್ಟಿ ಒಳಗೆ ಹಾಕ್ಕೊಂಡು ಬಡ್ದು ಬಡಿದ್ರೆ ಹಿಂಗೆ ಇರ್ತೈತಿ. ಖಡಕ್ ರೊಟ್ಟಿ ಎಲ್ಲಿದಾವೆ?
ಒಂದ್ ಸ್ವಲ್ಪ.
ಇಲ್ಲ, ಈಗ ಬಾಯಾಗ ನೀರು ಬರತ್ತಾವ. ಓಕೆ, ಎಲ್ಲ ರೆಡಿ ಆಗೈತಿ. ಇನ್ನು ಬರ್ರಿ ಟಿ ವಿ ನೋಡ್ಕೋತ ಆರಾಮಾಗಿ ರೊಟ್ಟಿ ಪಚಡಿ ಅನ್ನ ಸಾಂಬಾರು ಹಾಕ್ಕೊಂಡು ಬರ್ತ ಬಡದ್ರೆ ಅವನು ಅವನ ಇವತ್ತು ಹಂಗೆ ತಿಂದಿಂದ ಹಂಗೆ ನಿದ್ದೆನೇ ಬಂದಿರ್ಬೇಕು. ನೋಡೋಣ ಬರ್ರಿ, ಹಾಕ್ಕೊಂಡು ಟೇಸ್ಟ್ ನೋಡೋಣ. ಆಕಿಗಂತೂ ಬ್ಯಾಡ ಅಂತ ಬ್ಯಾಡ ಅಂದರೂ ಕೇಳಂಗಿಲ್ಲ. ಟೇಸ್ಟ್ ನೋಡೋಕಾರ ಲಾಸ್ಟಿಗೆ ಒಂದು ಎರಡು ರೊಟ್ಟಿ ಹೊಡೆದ ಬಿಟ್ಟಿರ್ತಾಳೆ ಆಕೆ. ಆದ್ರೆ ಹೆಣ್ಮಗಳು ಸರಿ ಇಲ್ಲ ಆಕಿ. ಈಗೆಲ್ಲ ಬ್ಯಾಡ ಅಂತಾಳು, ಆಮೇಲೆ ನಾ ತಿನ್ನೋದು ನೋಡಿ ಆಮೇಲೆ ಕಸ್ಕೊಂಡು ಕಸ್ಕೊಂಡು ತಿಂತಾಳೆ. ಬರ್ರಿ ಟೇಸ್ಟ್ ನೋಡೋಣ ಈಗ ಹೆಂಗೆ ಆಗೈತೆ ಅಂತೇಳಿ. ನಾನೇ ಮಾಡೀನಿ, ನಾ ಮಾಡಿದ್ರೆ ಬೆಸ್ಟೇ ಇರ್ತೈತೆ ಅದು. ಹೆಂಗಿತ್ತು ಹೆಂಗೆ ಮಾಡಿದ್ರೆ ನಾ ಬೆಸ್ಟೇ ಇರ್ತೈತಿ. ಬರ್ರಿ ಟೇಸ್ಟ್ ನೋಡೋಣ. ಸೂಪರ್, ಮಸ್ತ್ ಆಗೈತೆ ರೀ. ಹಿಂಗೆ ನಿಮ್ಮ ಮನ್ಯಾಗೂ ಮಾಡಿ ನೋಡಿರಿ ಮಸ್ತ್. ಇದ್ರಾಗ ಒಂದು ಸ್ವಲ್ಪ ಹಸಿ ಕೊತ್ತಂಬರಿ ಹಾಕಿದ್ರೆ ಇನ್ನೂ ಮಸ್ತ್ ಇರ್ತೈತಿ. ಅದು ಕೊತ್ತಂಬರಿ ಸ್ವಲ್ಪ ಒಣಗಿತ್ತು, ಅದ್ರ ಸಲುವಾಗಿ ಹಾಕಿಲ್ಲ. ಆದರೂ ಮಸ್ತ್ ಆಗೈತಿ, ನೀವು ಮಾಡಿ ನೋಡಿರಿ. ಇಲ್ಲಿ ನೋಡಿರಿ ಪಚಡಿ ಐತಿ, ರೆಡಿ ಆಗೈತಿ. ಅಕ್ಕಿಗಂತೂ ಬ್ಯಾಡಂತ. ಇಲ್ಲಿ ರೈಸ್ ಐತಿ, ಆಮೇಲೆ ಅಲ್ಲಿ ಮಜ್ಜಿಗೆ ಸಾಂಬಾರು, ಖಡಕ್ ರೊಟ್ಟಿ. ಆಕಿ ರೈಸ್ ಸಾಂಬಾರು ಹೊಡ್ಯಾತಾಳ. ನಾವು ಮಸ್ತ್ ಖಡಕ್ ರೊಟ್ಟಿ, ಪಚಡಿ, ಅನ್ನ ಸಾಂಬಾರು ಹೊಡೆದು ಮಸ್ತ್ ಟಿ ವಿ ನೋಡ್ಕೋತ. ಗ್ಲಾಸ್ ಹಾಕೊಂಡು ಕುಡಿಯಾಕ ಬರೋದಿಲ್ಲ, ನಾ ಅದನ್ನೇ ಎತ್ಕೊಂಡು ಕುಡಿದೆ ಹೆಂಗದ.
ಊಟ ಸರಿಯಾಗಿ ಮಾಡಕ್ಕೆ ಬರೋದಿಲ್ಲ ನಿಂಗೆ. ಹಾಂ ಹ್ಞೂ
ಅವಾಗಿಡ್ರಪ್ಪ.
ನಿಮ್ಮ ಕೂಡ ಜಡ ವಿಚಿತ್ರ ಹೆಣ್ಮಗಳು ಅದಾಳ ಈಕಿ. ಹೊಂಟ್ ನೋಡಿ ಏನು ಎಲ್ಲ ಕೆಲಸ ನನಗೆ ಹೇಳಕ್ಕಾಗಲ್ಲ. ನಾವು ಮಾಡೋದಿಲ್ಲ ಬಿಡೋದಿಲ್ಲ. ಎಷ್ಟೊತ್ತನ ಮಕ್ಕೊಂಡು ಕಿಸಿಂದ ಈಗ ಬಂದಾಳು. ಈಗ ನಾವಕ್ಕೆಲ್ಲ ಏ ಹೋಗ್ಲೇ ಎಲ್ಲ ಕೆಲಸ ಹೇಳಿ ಕಿಸಿಂದ ನಾನು. ಅಯ್ಯೋ ಅಯ್ಯೋ, ಎಷ್ಟು ವಜ್ಜೆ ಆಯ್ತಪ್ಪ ಇದು.
ನೋಡಿಗೆ ರಾಧಿಕಾ,
ಈಗ ಎಲ್ಲ ಕೆಲಸ ಮಾಡ್ತಾಳೆ, ಅರ್ಬಿ ಒಗಿತಾಳು, ಬಾಂಡೆ ತಿಕ್ತಾಳು, ಕೆಲಸ ಎಲ್ಲ ಕೆಲಸ ಹಚ್ಚುನಿಕಿ.
ನೋಡಿ ಚಂದ್ರಿಕಾ, ಟಪಾಲು ಚಿಯಾಡು ಬಾರಿ.
ಇಷ್ಟೊತ್ತನ ನಾವು ಮಾಡಿ ಸಾಕಾಗೈತಿ.
ಆರಾಮಿಲ್ರಿಪ್ಪ ಭಾಳ ಅಂತ ಹೇಳ್ರಿ.
ಆರಾಮಿಲ್ಲ ನಿನಗೇನಾಗೈತಿ? ಎಲ್ಲ ಜಂಡು ಬಾಂಬ್ ಹಚ್ಚಿಸ್ಕೊಂಡು ಎಲ್ಲ ಆಗಿದೆ, ಎಲ್ಲ ಆರಾಮಾಗಿ ಜಿಗಿದಾಡ. ಈಗ ಒಟ್ಟು ಅರ್ಬಿ ಒಗಿ, ಅಲ್ಲಿಷ್ಟು ಬಾಂಡೆ ತಿಕ್ಕು, ಎಲ್ಲ ಪರ್ಸಿ ಒರೆಸು, ಅಲ್ಲಿ ಹೊರಗಿಂದ ಒಟ್ಟು ತೊಳಿ, ಒಟ್ಟು ತೊಳೆದು ಎಲ್ಲ ಕೆಲಸ ಮುಗಿಸಿ ಆಮೇಲೆ ಸ್ವಲ್ಪ ಹೊರಗೆ ಹೋಗಿ ಪಾನಿಪುರಿ ತಿಂದು ಬರೋಣ. ಇನ್ನೊಂದು ಬಕೆಟ್ ಐತಿ, ಒಂದೇ ಬಕೆಟ್ ಇಲ್ಲ, ಇನ್ನೂ ಒಂದು ಬಕೆಟ್ ಐತಿ, ಅದೊಂದು ಬಕೆಟ್ ತೊಗೊಂಬಂದು ಬರ್ರಿ. ಯಪ್ಪ, ಎರಡು ಬಕೆಟ್ ಅರ್ಬಿ ಯಾರ ಮನ್ಯಾಗ ಇರ್ತಾವ ನೋಡ್ರಿ.
ಇರ್ತಾವ.
ಏ ಅವರು ದಿನ ದಿನ ಅರ್ಬಿ ಒಗಿತಾರೆ, ನಿನ್ನಂಗೆ ವಾರಕ್ಕೊಮ್ಮೆ ಒಗ್ಯಂಗಿಲ್ಲ ಅವ್ರು. ಅದ್ರ ಸಲುವಾಗಿ ಎಲ್ಲರೂ ದಿನ ದಿನ ಒಗಿತಾರೆ. ಅವ್ರ ಮನ್ಯಾಗ ಒಂದು ಒಂದು ಅರ್ಧ ಬಕೆಟ್
ಅಂದ್ರೆ ನಿನ್ ಪ್ರಕಾರ ನಾವು
ವಾರಕ್ಕೊಮ್ಮೆ ಒಗಿತೀವಿ, ಅದಕ್ಕೆ ಎರಡು ಎರಡು ಮೂರು ಮೂರು ಬಕೆಟ್. ನೋಡ್ರಿ ಎಷ್ಟು ಅರ್ಬಿ ಅದಾವ ನೋಡ್ರಿ. ಸ್ಟಾರ್ಟ್ ಮಾಡಿ. ಅವಿಷ್ಟು ಬಟ್ಟೆ ಒಗೆದು ಆಮೇಲೆ ಎಲ್ಲ ಕೆಲಸ ಮುಗಿಸಿ ಮುಂದಿನ ಕೆಲಸ ಹೊರಗಡೆ ಹೋಗೋದಾದ್ರೆ ಹೋಗ್ಬೇಕು, ಇಲ್ಲಾಂದ್ರೆ ನೋಡ್ಬೇಕು ಏನೇನು ಆಕೈತಿ. ಟೈಮ್ ಸಿಕ್ಕರೆ ಹೊರಗೆ ಹೋಗಿ ಬರ್ತೀವಿ. ಓಕೆ, ಟೈಮ ಎಷ್ಟಾಯಿತು? ಆರು ಗಂಟೆ ಆಯ್ತು. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ್ರಿ. ಮತ್ತು ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ್ರಿ. ಅಲ್ಲಿವರೆಗೂ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಇಷ್ಟ ಆದ್ರೆ ಒಂದೊಂದು ಲೈಕ್ ಕೊಡಿರಿ. ಮತ್ತು ಜಾಸ್ತಿ ಜನ ಸಬ್ಸ್ಕ್ರೈಬ್ ಮಾಡ್ದನ ನಮ್ಮ ವಿಡಿಯೋ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ನಮ್ಗೊಂದು ಸಪೋರ್ಟ್ ಸಿಗ್ತೈತಿ. ಓಕೆ, ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇವ್ರಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್. ಇವ್ರ ಕಡೆ ಒಂದು ಬಾಯ್ ಮಾಡ್ಸೋಣ ತಡಿ.
ಓಯ್, ಬಾಯ್ ಬಾಯ್.